ಭಲೆ ಸೋದರರೇ ಭಲೆ, ನೀವು ಪ್ರಯೋಗಿಸಿದ ಬಾಣಗಳು ಗುರಿಯನ್ನು ತಲುಪಿ ಯಶಸ್ವಿಯಾದವು. ಗುರುಗಳೇ, ನನ್ನ ಸಹೋದರರು ಕೂಡ ಬಾಣ ಪ್ರಯೋಗಿಸುವುದರಲ್ಲಿ ನಿಪುಣರಾಗಿದ್ದಾರಲ್ಲವೇ ಗುರುಗಳೇ?
ಹೌದು ರಾಮಚಂದ್ರ, ನಿನ್ನ ಸೋದರರೆಲ್ಲರೂ ನಿನ್ನಂತೆಯೇ ಅಸ್ತ್ರ ಹೊಡುವುದನ್ನು ಕಲಿತಿದ್ದಾರೆ. ಆದರೆ ಇನ್ನೂ ಸ್ವಲ್ಪ ಪರಿಶ್ರಮ ಪಡಬೇಕಾಗಿದೆ. ನೋಡಿ, ಈಗ ನೀವೆಲ್ಲರೂ ಒಂದು ಅಸಾಮಾನ್ಯವಾದ ವಿದ್ಯಾ ಪ್ರಯೋಗವನ್ನು ಮಾಡಿ ತೋರಿಸಬೇಕಾಗಿದೆ.
ಹೇಳಿ ಗುರುದೇವ, ನಿಮ್ಮ ಅನುಗ್ರಹದಿಂದಲೇ ನಿಮ್ಮ ಅಪೇಕ್ಷೆಯನ್ನು ಈಡೇರಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ನಾವೀಗ ಯಾವ ಅಸ್ತ್ರದ ಪ್ರಯೋಗವನ್ನು ಮಾಡಬೇಕೆಂದು ನೀವೇ ಹೇಳಿ.
ಶಬ್ದವೇದಿ ಅಸ್ತ್ರ ಪ್ರಯೋಗ.
ನಾವೀಗ ಯಾವ ಅಸ್ತ್ರದ ಪ್ರಯೋಗವನ್ನು ಮಾಡಬೇಕೆಂದು ನೀವೇ ಹೇಳಿ.
ಶಬ್ದವೇದಿ ಅಸ್ತ್ರ ಪ್ರಯೋಗ. ಹೌದು, ನೋಡಿ, ಅಲ್ಲಿ ಯಾರಾದರೂ ತಲೆಯ ಮೇಲೆ ಮಡಕೆಯನ್ನು ಹೊತ್ತುಕೊಂಡು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಅತ್ತಿಂದ ಇತ್ತ ಇತ್ತಿಂದ ಅತ್ತ ಓಡಾಡುತ್ತಿರುತ್ತಾರೆ. ಆ ಗೆಜ್ಜೆಯ ಶಬ್ದ ನಿಮ್ಮ ಕಿವಿಗೆ ಕೇಳಿಸುತ್ತದೆ. ಆ ಶಬ್ದವನ್ನು ಆಧರಿಸಿ ನೀವು ಬಾಣ ಪ್ರಯೋಗ ಮಾಡಬೇಕು.
ಆ ರೀತಿ ಬಾಣ ಪ್ರಯೋಗಿಸಲು ನಮಗೆ ಭಯವಾಗುತ್ತದೆ.
ರಾಮಚಂದ್ರ, ನೀನು ಆ ಪ್ರಯೋಗವನ್ನು ಮಾಡುವೆಯಾ?
ಗುರುದೇವ, ನಿಮ್ಮ ಅನುಗ್ರಹ ಹೊಂದಿದ್ದರೆ ನಾನೇನನ್ನಾದರೂ ಸಾಧಿಸಬಲ್ಲೆ.
ಕಾರ್ಯಸಿದ್ಧಿರಸ್ತು.
ಗುರುದೇವ, ರಾಮಚಂದ್ರನು ಶಬ್ದವೇದಿ ವಿದ್ಯೆಯನ್ನು ಪ್ರಯೋಗಿಸುವ ವಿಚಾರವನ್ನು ತಂದೆಗೆ ಹೇಳಿ ಅವರನ್ನು ಕರೆತರುತ್ತೇನೆ. ಅದಕ್ಕಾಗಿ ತಾವು ಅಪ್ಪಣೆ ಕೊಡಿ.
ಆಗಲಿ, ರಾಮಚಂದ್ರನ ವಿದ್ಯಾ ಪ್ರಯೋಗ ತಂದೆಯವರ ಎದುರಿನಲ್ಲಿಯೇ ಆಗಲಿ. ಹೋಗಿ ವಿಚಾರವನ್ನು ಮಹಾರಾಜರಿಗೆ.